Hi all, good morning ಎಲ್ಲರಿಗೂ. ಇವತ್ತು ಊರಿನ ಜಾತ್ರೆ ಸೆಕೆಂಡ್ ಡೇ ಸ್ಟಾರ್ಟ್ ಆಗ್ತಾ ಇದೆ. ಮುಂಜಾನೆ ಆರು ಗಂಟೆಗೆ ಆರತಿ ತೊಗೊಂಡು ಹೋಗಬೇಕು. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಎದ್ದು ಎಲ್ಲನೂ ರೆಡಿಯಾಗಿ ಈಗ ಎಲ್ಲನೂ ಆರತಿ ಸಹ ರೆಡಿ ಮಾಡ್ತಾ ಇದ್ದಾರೆ. ಜಾತ್ರೆ ಯಾವ ಥರ ಇರುತ್ತೆ, ಹೇಗಿರುತ್ತೆ ಅಂತ ನೋಡೋಣ ಬನ್ನಿ ನೀವು ಸಹ. ಸೌಂಡ್ ಕೇಳಿಸ್ತಾ ಇಲ್ವಾ? ಅಲ್ಲಿ ಬರ್ತಾರಂತೆ, ಹೋಗೋಣ. ಎದ್ದೋಳು ಬೇಗ. ಇವಾಗ ಹೇಳಿಲ್ವಾ ಅವಕ್ಕ? ನೀನು ನೋಡ್ದೆ? ಯಾವಾಗ ನೋಡ್ದೆ? ಮಲಗೆ ಇದೆಯಾ? ಸರಿ ಎದ್ದೋಳು, ಜಾತ್ರೆ ಹತ್ರ ಹೋಗೋಣ. ಅಲ್ಲಿ ಜಾತ್ರೆ ಮಾಡ್ತಾ ಇದ್ದಾರೆ ಅವರು. ಎದ್ದೋಳು. ಅಲ್ಲೋಳು ವಿಘ್ನೇಶ್ ಎದ್ದಿ ಆಗ್ಲೇ ರೆಡಿ ಆಗ್ಬಿಟ್ಟಿದ್ದಾನೆ. ಅವನಾಗ್ಲೇ ಈಚೆ ಹೋಗ್ಬಿಟ್ಟಿದ್ದಾನೆ ನೋಡು. ನೋಡು, ಗಾಡಿ ಹತ್ರ ಹೋಗಿದ್ದ ಅವನು ಅವನು ಆಗ್ಲೇ. ಎದ್ದೋಳು ನೀನ್ ಬೇಗ ಎದ್ದೋಳು.
ಮುಚ್ಕೊಂಡಾರ.
ಎದ್ದೋಳು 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 ಪೂರ್ವ. ಹಾ ಎದ್ದೋಳಮ್ಮ, ಎದ್ದೋಳು ಬಂಗಾರಿ,
ಇಲ್ಲಪ್ಪ.
ಎದ್ದೋಳು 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 ಗೌರಿ ಎದ್ದೋಳು.
ಟೋಪಿ ಹಾಕೊಳ್ರಿ, ಹೋಗೋಣ.
ಹೋಗು, ಅಂಡೆಯಲ್ಲಿ ಉರಿ ಹಾಕವ್ರೆ, ಮಕ್ಕ ತೊಳ್ಕೊಂಬೋ. ಬಾರೆ ನಿತ್ಯ. ಅವಳನ್ನ ಕರಿತಾ ಇದೀನಿ, ಬರ್ತಾ ಇಲ್ಲ ಅವಳು.
ಡಾಬ್ ಸರ್ಮಾನ
ಅಂಟಿపోయాడు అక్కడ పోయాడమ్మా, అక్కడ పోయాడు, అక్కడ కూర్చో. తాత తమ్ముడు మీద కూర్చో. పూకట్టు దేవకు
ಕೂಕಟ್ಟಿರಪ್ಪ ಟೈಮ್ అయిపోదా?
ಪన్ನುట్టుకున్నామా.
ನಮ್ಮ ಮಲ್ಲಿಗೆ ಇರ್ತಕ್ರ ಅನ್ಮೇಲೆ ಬೊಟ್ಟಿಗೆ ಅಂತ சொல்ರಿ ಬಾ. நாலு நாள் கட்டுகள் போட்டுக்கிறேன்.
ಇರಪ್ಪ, ಆಗೋಯ್ತು. ನಿಂಗೆ ಫೋನ್ ಹಾಕೊಡ್ಲಾ? ಫೋನ್ ನೋಡ್ತೀಯಾ? ಫೋನು ಅಳಬಾರ್ದು ಅಮ್ಮ. ದೇವ್ರಿಗೆ ರೆಡಿ ಮಾಡ್ತಾ ಇದೆ. ಜಾತ್ರೆಗೆ ಹೋಗೋಣ, ಜಾತ್ರೆಗೆ.
Side please.
ಬರ್ರಿ ಬೇಗ ಬೇಗ, ತಮಟೆ ಬಂತು.
ಅಂತ ದೀಪಾಲಂತನ ಎತ್ಕೊಂಡ್ ರಾಣ್ಸ್ವಾಮಿ.
ಎಲ್ಲ ಗೌರಿ ಬರ್ರಿ.
ನಡೀರಿ ಬೇಗ ಬೇಗ.
ತೀವಲ್ವಾ, ದೇವ್ರಿಗೆ ದೇವರೇ ಕಾಪಾಡಲ್ಲ ಅಂತ.
ಹೌದು. ಹ್ಮ್ ತಮಟೆ ಆಗ್ಲೇ ಹೊಡಿತಾ ಇದ್ದಾರೆ, ಆರತಿ ತಗೊಂಡ್ ಬನ್ನಿ ಅಂತ ಅಲ್ಲ.
ಹಾಂ, ಇವಾಗ ಇವರು ಸೆಟ್ಟಿಯರ್ ಇದ್ದಾರಲ್ವ, ಐವಾರು, ಅವರು ಮರಿಯೆಲ್ಲ ಹೊಡೆಯಲ್ಲಲ್ವ,
ಹಾ. ಹ್ಮ್ ಹ್ಮ್.
ನಮ್ಮ ಮುಂದೆ ಹೋಗಿ ಮಾಡ್ಕೊ ಬಂದ್ಬಿಡ್ತಾರೆ.
ಹ್ಮ್.
ಓ ಅದೇವ್ರ ಹಾಂ
ಯಾಕೋ ಒದೆ ಬೇಕಾ?
ಅರ್ಶಿನ ಕುಂಕುಮ ಇದ್ರಲ್ಲಿ ಕಟ್ತಾರೋ ಗೊತ್ತಿಲ್ಲ.
ಹ್ಮ್. ಅದೇ ಬಾಳೆ ಎಳೆದು ಕಟ್ಟಬೇಕು.
ಹಾಂ, ಕಟ್ಟಬೇಕು.
ಅವರು ನಮ್ ಗೌರಿ ಅವ್ರ ಅತ್ತೆನೂ ಕಟ್ತಾ ಇದ್ರು.
ಹಾಂ, ಕಟ್ತಾರೆ. ಕಟ್ಬಿಟ್ಟು ಹೂವು ಸ್ವಲ್ಪ ಇಟ್ಬಿಟ್ಟು.
ಹ್ಮ್. ದೀಪ ಹಚ್ಬಿಟ್ಟು ತಗೊಂಡೋಗೋದು.
ಹಾಂ, ರೆಡಿಯಾಗಿ ಬಂದಿದ್ರೆ ವಿಡಿಯೋ ಎಲ್ಲ ನೀವು ಹಾಕಿರ್ಬೋದು, ನಾವು ಹೋಗೋದು ಅದೆಲ್ಲ.
ಹಾ, ಹೌದು. ನಾವು ರಾತ್ರಿನೇ ಆಗೋಗುತ್ತೆ ಇದು ಅಂತ ಮಕ್ಕಳನ್ನ ಕರ್ಕೊಂಡಿದೀವಿ.
ಹಾಂ
ಜಾತ್ರೆ ಎಲ್ಲ ನೋಡೋಣ, ರಾತ್ರಿ ನಾಟಕ ಅದು ಇದು ಎಲ್ಲ ಇರುತ್ತೆ ಅಂತ.
ಹಾಂ
ಮಕ್ಕಳನ್ನ ಪಕ್ಕದಲ್ಲಿ ಮಲಗಿಸ್ಕೊಂಡು ನಾವು ಹಂಗೆ ಮಲ್ಕೊಬಿಟ್ಟಿದೀವಿ.
ಹಾಂ, ನೋಡ್ಲ್ವಾ?
ನೋಡೇ ಇಲ್ಲ.
ಹಾಂ, ಚೆನ್ನಾಗಿ ಆಗಿತ್ತು ನೈಟು.
ನಾವು ಹಂಗೆ ಮಲ್ಕೊಬಿಟ್ಟಿದೀವಿ.
ನಾ ನಾನು ಹೋಗಿಲ್ಲ ನೈಟು, ಮಕ್ಳಿದ್ರಲ್ವ, ನಮ್ಮಮ್ಮನೂ ಹೋಗಿದ್ರು, ನಮ್ಮ ಅಪ್ಪನೂ ಹೋಗಿದ್ರು, ಎಲ್ಲರೂ ಹೋಗ್ಬಿಟ್ಟಿದ್ರು, ನಾನು ಹೋಗಿಲ್ಲ.
ಹಾ. ಹ್ಮ್. ಸುಮ್ನೆ ಅವ್ರನ್ನ ಮಲಗಿಸೋಣ, ಆಮೇಲೆ ನಾವು ಹೋಗೋಣ ಅಂತ ಅನ್ಕೊಂಡು ನೋಡಿದ್ರೆ ಜೊತೆಲಿ ನಾವು ಮಲ್ಕೊಬಿಟ್ಟಿದೀವಿ.
ಹಾಂ ಹಾಂ,
ಇನ್ನೆಲ್ಲಿಂದ ಹೋಗೋದು? ಏಯ್ ಬಾರೋ ಈ ಕಡೆ.
ಅದೇ ಆಂಟಿನೇ ನಂಬರ್, ಆಂಟಿನೇ,
ಅವ್ನು ನೋಡಲ್ಲ ಅವನು.
ಅದೇ ಆಂಟಿನೇ ನಂಬರ್. ಅಕ್ಕನಮ್ಮ ಅದೇ. ಹ್ಞೂ, ತಾತನನ್ ಕುಚ್ಚಪ್ಪ, ತಾತನಂడి.
ಇಲ್ತಾಪ್ ಗಿಳಮ್ಮ ಅಸಲು ಅಷ್ಟ ಆಪಡ.
ನನ್ ಮೇಲೆ ಕುತ್ಕೋ ಬಾ ಇಲ್ಲಿ. ಬಾ ಕುತ್ಕೋ ಬಾ. ಬಾ.
ಅಮ್ಮ ಮೇಲೆ ಕುಚ್ಚಿ ಬಾ.
ಬಾ ಕುತ್ಕೋ ಬಾ ಇಲ್ಲಿ.
ಅಮ್ಮ ಮೇಲೆ ಕುಚ್ಚಿ ಬಾ.
ಬಾಪಾ ರೆಡಿ ಮಾಡ್ಲಿ ಬಾ, ಬೇಗ ಬೇಗ ಹೋಗೋಣ. ಜಾತ್ರೆಗೆ ಹೋದ್ರೆ ಆಟ ಸಾಮಾನೆಲ್ಲ ಕೊಡಿಸ್ತಾರೆ ಬಾ.
ಅಂಶಮ್ಮ, ಅಂಶ
ಹ್ಞೂ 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 ಹ್ಞೂ.
ಇದು ಕಟ್ಕೆ
ಅದು ತರ್ಕಕ್ಕೆ ಮೇಲೆ ಹೋದ ಕೂಡ ಕಟ್ಟಿಕೊಳ್ತಾರೆ. ಇರು ದ್ಯಾವಕ್ಕೆ ಅದು ಪಣ್ಣಿಕ್ ಬೊಟ್ಟೆ ಮಂಚನಮ್ಮ.
ಅಲ್ಲ ಕಿಟ್ಟುಡಮ್ಮ ತೆರೆದು ಅಪ್ಪಡೆ ಹೆಚ್ಚಿಗೆ
ಇಟ್ಟು. ಹ್ಞೂ, ಇట్లా ಹೆಚ್ಚು ಕಟ್ಕೊ.
ಹಾಂ, ಅಲ್ಲ ಕವರ್.
ಕರ್ಪೂರ ಸಾಂಬ್ರಾಣಿ ಕೊಚ್ಚ ಎಡ್ತ್ನಪ್ಪ ಎಡ್ತ್ನಪ್ಪ ಸಾಂಬ್ರಾಣಿ ಇದು ಕರ್ಪೂರ అయినందేమో ಎಡ್ತ್ನ.
ತಿಳ್ಸೋರು ಎತ್ತೇದ್ ಗುಳಿ ಕೊಡ್ತತ್ರ ನಾನು.
ಇದು ಇದಕ್ಕೂ ಇದು ಕೂಗೆಚ್ಕೊಂಡಮ್ಮ
ಹಾಂ.
ಅಂಡ್ ಚಾమంತಿ.
ಆ ಊರವರು ಈ ಊರವರು ಎಲ್ಲ ಬಂದ್ಮೇಲೆ ಆರತಿ ತಗೊಂಡು ಹೋಗೋದು. ನೋಡಿ, ಇನ್ನ ಬರ್ತಾ ಇದಾರೆ ದೀಕ್ಷಾ. ಒಂದೂರ ಇದು, ಎರಡು ಊರ, ಎರಡು ಸೇಮ್. ನಮ್ಮಮ್ಮ ಮಾಡ್ದಂಗೆ ಮಾಡೋರು ಅಲ್ವಾ? ಅಂದ್ರೆ ನಿಮ್ಮತ್ತೆ ಆರತಿ ಸೇಮ್ ಅದೇ ತರ ಇದೆ. ಅದೇನೆ ಮೇಕೆ ದೇವ್ರಿಗೆ ಅಲ್ಲ, ಅಲ್ಲಿ ಅಲ್ಲಿ ಇರ್ಬೇಕು. ಹೂವ ಎಲ್ಲ ಹಾಕೋರ್ ಅದಕ್ಕೆ. ಅದೇನಾ? ಎಷ್ಟು ಉದ್ದ ಐತ್ ನೋಡೋದು. ಆ ಅದು ಮೇಕೆ ಅಲ್ಲ, ಅದೇ ಗಂಡು ಅದೇನೋ ಹೇಳ್ತಾರಲ್ಲ ಅದು. ಅದು ಎಲ್ಲಾರು ಒಂದೊಂದ್ ತರ ಚೆನ್ನಾಗ್ ಮಾಡೋರು.
ಅಲ್ಲೋಡ್ ಗೌರಿ ಎಲೆದು ಎಷ್ಟು ಚೆನ್ನಾಗಿ ಮಾಡವ್ರೆ ಅಲ್ಲೋಡಲ್ಲಿ. ರೋಸು ಕನಕಾಂಬ್ರ ಎಲ್ಲ ಇಟ್ಟು ಮಾಡವ್ರೆ. ತುಂಬಾ ಐಡಿಯಾಗಳು ಉಪಯೋಗಿಸ್ತಾರೆ ಇವರು. ನಮ್ ತರ ಒಂದೇ ತರ ಮಾಡಲ್ಲ, ಅವರೇ ಸ್ವಂತವಾಗಿ ಮಾಡ್ಬಿಡ್ತಾರೆ. ದೇವ್ರಿಗೆ ಮೇಕೆ ಮೇಕೆ ಹೊಡಿತಾರೆ ಇದನ್ನ ದೇವ್ರಿಗೆ ಇವತ್ತು.
ನೋಡ್ಲಾ?
ಅಂತೆ.
ಆ ತಟ್ ಆ ತಟ್ ನೋಡ್ಲಾ?